ಅಧ್ಯಾಯ 1: ನೆರಳು ಬಿದ್ದ ನಗರ. ನ್ಯೂಯಾರ್ಕ್ ನಗರವು ತನ್ನ ಎಲ್ಲಾ ಗದ್ದಲದೊಂದಿಗೆ ಜಾಗೃತವಾಗಿತ್ತು. ಹಳದಿ ಟ್ಯಾಕ್ಸಿಗಳು ಕೊಂಬುಗಳ ಶಬ್ದದೊಂದಿಗೆ ಓಡಾಡುತ್ತಿದ್ವು, ಆಂಬ್ಯುಲೆನ್ಸ್ಗಳ ಸೈರನ್ಗಳು ದೂರದಿಂದ ಪ್ರತಿಧ್ವನಿಸುತ್ತಿದ್ವು. ಸಾವಿರಾರು ಜನರು ತಮ್ಮ ಗುರಿಗಳ ಕಡೆಗೆ ಆತುರದಿಂದ ನಡೆಯುತ್ತಿದ್ದರು. ಆದರೆ ಈ ಗೊಂದಲದ ಮಧ್ಯೆಯೂ ಡೇನಿಯಲ್ ವಿಲಿಯಮ್ಸ್ ತನ್ನದೇ ಆದ ಲೋಕದಲ್ಲಿ ಸಂಪೂರ್ಣವಾಗಿ ಒಂಟಿಯಾಗಿದ್ದ. ಹರಿದ ಒಂದು ಹಳೆಯ ಕೋಟ್, ಬಣ್ಣ ಬದಲಾದ ಜೀನ್ಸ್ ಮತ್ತು ಕಾಲದ ಕಾರಣದಿಂದ ಒಡೆಯಲಾರಂಭಿಸಿದ ಬೂಟುಗಳು ಅವನ ಉಡುಗೆಯಾಗಿದ್ದವು. ಮುಖದಲ್ಲಿ ದಿನಗಟ್ಟಲೆ ಹಳೆಯದಾದ ಗಡ್ಡ ಮತ್ತು ಕೂದಲು. ಯಾರು ನೋಡಿದರೂ ಒಬ್ಬ ನಿರಾಶ್ರಿತ ಎಂದೇ ಹೇಳುತ್ತಾರೆ. ಮ್ಯಾನ್ಹಟನ್ನ ಬೀದಿಗಳಲ್ಲಿ ಗುರಿಯಿಲ್ಲದೆ ನಡೆಯುವಾಗ ಜನರು ಅವನನ್ನು ಗಮನಿಸದೆ ಕೆಲವೊಮ್ಮೆ ಕಿರಿಕಿರಿಯಿಂದ ದೂರವಿರುತ್ತಿದ್ದರು. ಪ್ರತಿಯೊಂದು ನೋಟವೂ ಅವನಿಗೆ ಒಂದು ಜ್ಞಾಪಕವಾಗಿತ್ತು, ಈ ಲೋಕವು ಅವನನ್ನು ಹೇಗೆ ನೋಡುತ್ತದೆ ಎಂಬ ಜ್ಞಾಪಕ. ಆದರೆ ಯಾರಿಗೂ ತಿಳಿಯದ ಒಂದು ರಹಸ್ಯವನ್ನು ಆ ಹಳೆಯ ಕೋಟಿನೊಳಗೆ ಅವನು ಗುಪ್ತವಾಗಿಟ್ಟಿದ್ದ. ಡೇನಿಯಲ್ ವಿಲಿಯಮ್ಸ್ ಟೆಕ್ ಲೋಕವನ್ನು ಬದಲಾಯಿಸಿದ ಎಲಿಷಿಯನ್ ಸಿಸ್ಟಮ್ಸ್ ಎಂಬ ಕೋಟ್ಯಂತರ ಡಾಲರ್ ಮೌಲ್ಯದ ಕಂಪನಿಯ ಮಾಲೀಕನಾಗಿದ್ದ. ಕೆಲವು ತಿಂಗಳುಗಳ ಹಿಂದೆ ಆ ಕಂಪನಿಯನ್ನು ಮಾರಾಟ ಮಾಡಿದಾಗ ಅವನ ಖಾತೆಗೆ ಬಂದಿದ್ದು ಊಹೆಗೂ ನಿಲುಕದಷ್ಟು ಹಣವಾಗಿತ್ತು. ಆದರೆ ಆ ಹಣಕ್ಕೆ ಅವನಿಗೆ ಯಾವುದೇ ಮೌಲ್ಯವಿರಲಿಲ್ಲ. ಏಕೆಂದರೆ ಆ ಹಣದಿಂದ ಸಂತೋಷವನ್ನು ಆನಂದಿಸಲು ಜೊತೆಯಲ್ಲಿದ್ದ ಒಬ್ಬ ವ್ಯಕ್ತಿ ಇಂದು ಜೀವಂತವಾಗಿಲ್ಲ. ಅವನ ಕ್ಲಾರಾ. ಪ್ರತಿಯೊಂದು ಹೆಜ್ಜೆಯಲ್ಲೂ ಅವನ ಜ್ಞಾಪಕಗಳು ಕ್ಲಾರಾಳ ಕಡೆಗೆ ತಲುಪುತ್ತಿದ್ದವು. ಕಾಲೇಜಿನ ಗ್ಯಾರೇಜ್ನ ತಂಪಿನಲ್ಲಿ ಕುಳಿತು ಒಂದು ಹಳೆಯ ಲ್ಯಾಪ್ಟಾಪ್ನಲ್ಲಿ ಅವರು ಕೋಡ್ಗಳನ್ನು ಬರೆದಿದ್ದು, ಮೊದಲ ಆದಾಯದಿಂದ ಒಟ್ಟಿಗೆ ಊಟ ಮಾಡಿದ್ದು, ಪ್ರತಿಯೊಂದು ಯಶಸ್ಸನ್ನೂ ಒಟ್ಟಿಗೆ ಆಚರಿಸಿದ್ದು, ಎಲ್ಲವೂ ನಿನ್ನೆಯಷ್ಟೇ ಆಗಿಹೋಗಿದ್ದಂತೆ. ಕ್ಲಾರಾಳೇ ಅವನ ಲೋಕವಾಗಿದ್ದಳು. ಹಣವೋ ಅಥವಾ ಖ್ಯಾತಿಯೋ ಅಲ್ಲ, ಅವಳ ಸ್ಮಿತವೇ ಅವನ ಅತಿದೊಡ್ಡ ಸಂಪಾದನೆಯಾಗಿತ್ತು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಒಳ್ಳೆತನವಿದೆ, ಡೇನಿಯಲ್. ನಾವು ಅದನ್ನು ಕಂಡುಹಿಡಿಯಲು ಪ್ರಯತ್ನಿಸಬೇಕು ಎಂದು ಅವಳು ಯಾವಾಗಲೂ ಹೇಳುತ್ತಿದ್ದಳು. ಕ್ಯಾನ್ಸರ್ ಅವಳನ್ನು ಕೊರೆಯಲಾರಂಭಿಸಿದಾಗಲೂ ಆ ಕಣ್ಣುಗಳಲ್ಲಿನ ಹೊಳಪು ಮಾಸಿರಲಿಲ್ಲ. ಸಾವಿನ ಹಾಸಿಗೆಯಲ್ಲಿ ಕೊನೆಯದಾಗಿ ಅವಳು ಹೇಳಿದ್ದು ಅದೇ ಆಗಿತ್ತು.
ಅವಳ ಮರಣದ ನಂತರ ಡೇನಿಯಲ್ ಒಂದು ಶೂನ್ಯತೆಗೆ ಕುಸಿದು ಹೋಗಿದ್ದ. ಕೋಟಿಗಟ್ಟಲೆ ಡಾಲರ್ಗಳು ಬ್ಯಾಂಕ್ ಖಾತೆಯಲ್ಲಿ ಕೂತಿದ್ದವು, ಆದರೆ ಅವನ ಜೀವನವು ಖಾಲಿಯಾಗಿತ್ತು. ಕ್ಲಾರಾ ನಂಬಿದ್ದ ಆ ಒಳ್ಳೆತನ ಈ ಲೋಕದಲ್ಲಿ ನಿಜವಾಗಿಯೂ ಅಸ್ತಿತ್ವದಲ್ಲಿದೆಯೇ? ಅಥವಾ ಹಣ ಮತ್ತು ಖ್ಯಾತಿಯ ಹೊರಮೈಯ ಹೊಳಪಿನ ಹಿಂದೆ ಮಾನವೀಯತೆಯು ಸತ್ತುಹೋಗಿದೆಯೇ? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕಲು ಅವನು ಬೀದಿಗಿಳಿದಿದ್ದ, ಒಬ್ಬ ಭಿಕ್ಷುಕನ ವೇಷದಲ್ಲಿ ಜನರ ನಿಜವಾದ ಮುಖವನ್ನು ಕಾಣಲು. ಇಂದು ಅವನ ಯಾತ್ರೆಗೆ ಒಂದು ಗುರಿಯಿತ್ತು: ಗ್ಲೋಬಲ್ ಟ್ರಸ್ಟ್ ಬ್ಯಾಂಕ್. ಅವನು ಕ್ಲಾರಾಳು ತಮ್ಮ ಮೊದಲ ದೊಡ್ಡ ಆದಾಯವನ್ನು ಠೇವಣಿಯಿಟ್ಟ ಬ್ಯಾಂಕ್. ಕ್ಲಾರಾಳ ಹೆಸರಿನಲ್ಲಿರುವ ಆ ಚಿಕ್ಕ ಖಾತೆಯನ್ನು ಶಾಶ್ವತವಾಗಿ ಮುಚ್ಚಬೇಕಿತ್ತು. ಆ ಬ್ಯಾಂಕಿನ ಮೇಲೆ ಅವಳಿಗೆ ದೊಡ್ಡ ವಿಶ್ವಾಸವಿತ್ತು. ಆ ವಿಶ್ವಾಸಕ್ಕೆ ಎಂತಹ ಮೌಲ್ಯವಿದೆ ಎಂಬುದನ್ನು ಇಂದು ತಿಳಿಯಬೇಕಿತ್ತು. ಅಧ್ಯಾಯ 2: ಗ್ಲೋಬಲ್ ಟ್ರಸ್ಟ್ ಬ್ಯಾಂಕ್.
ಗ್ಲೋಬಲ್ ಟ್ರಸ್ಟ್ ಬ್ಯಾಂಕಿನ ಬೃಹತ್ ಗಾಜಿನ ಬಾಗಿಲುಗಳನ್ನು ತಳ್ಳಿತೆರೆದು ಡೇನಿಯಲ್ ಒಳಗೆ ಕಾಲಿಟ್ಟಾಗ ಒಂದು ಕ್ಷಣ ಅಲ್ಲಿನ ತಂಪು ಅವನನ್ನು ಆವರಿಸಿತು. ಹೊಳೆಯುವ ಮಾರ್ಬಲ್ ನೆಲ, ಆಕಾಶಕ್ಕೆ ಎಗರಿದ ಕಂಬಗಳು, ದುಬಾರಿ ಸೂಟ್ ಧರಿಸಿದ ಉದ್ಯೋಗಿಗಳು, ಲಕ್ಷಗಟ್ಟಲೆ ಮೌಲ್ಯದ ಗಡಿಯಾರಗಳು ಮತ್ತು ಬ್ಯಾಗ್ಗಳೊಂದಿಗೆ ಸಾಲಿನಲ್ಲಿ ನಿಂತ ಗ್ರಾಹಕರು. ಅದು ಒಂದು ಬೇರೆ ಲೋಕವಾಗಿತ್ತು. ಅವನ ಹರಿದ ಉಡುಗೆ ಆ ಐಷಾರಾಮದ ಮಧ್ಯೆ ಕಪ್ಪು ಕಲೆಯಂತೆ ಎದ್ದು ಕಾಣುತ್ತಿತ್ತು. ಭದ್ರತಾ ಸಿಬ್ಬಂದಿಯ ಸಂಶಯದ ದೃಷ್ಟಿ ಅವನ ಮೇಲೆ ಬಿತ್ತು. ಜನರು ಅವನನ್ನು ಕಂಡು ಮುಖ ಸಿಂಡಿ ಮಾಡಿದರು. ಅವನು ನೇರವಾಗಿ ಖಾಸಗಿ ಬ್ಯಾಂಕಿಂಗ್ ವಿಭಾಗಕ್ಕೆ ನಡೆದ. ಅಲ್ಲಿ ವ್ಯವಸ್ಥಾಪಕನ ಕ್ಯಾಬಿನ್ ಮುಂದೆ ಒಂದು ಚಿಕ್ಕ ಸಾಲಿತ್ತು. ಅವನು ಆ ಸಾಲಿನ ಹಿಂದೆ ನಿಂತ. ಒಳಗೆ ವ್ಯವಸ್ಥಾಪಕ ಮಾರ್ಕ್ ಹ್ಯಾರಿಸನ್ ದುಬಾರಿ ಸೂಟ್ ಧರಿಸಿದ ಒಬ್ಬ ಗ್ರಾಹಕನೊಂದಿಗೆ ನಗುತ್ತಾ ಮಾತನಾಡುತ್ತಿದ್ದ. ಮಾರ್ಕ್ನ ಮುಖದಲ್ಲಿ ಒತ್ತಡದ ನೆರಳುಗಳಿದ್ದವು. ದೊಡ್ಡ ಠೇವಣಿಗಳನ್ನು ತರಲು ಮೇಲಿಂದ ಭಾರೀ ಒತ್ತಡವಿತ್ತು. ಪ್ರತಿಯೊಬ್ಬ ಗ್ರಾಹಕನೂ ಅವನಿಗೆ ಕೇವಲ ಗುರಿಗಳಾಗಿದ್ದರು. ಅವನ ಗಮನ ಬಾಗಿಲಿನ ಕಡೆಗೆ ಹೋದಾಗ ಸಾಲಿನಲ್ಲಿ ನಿಂತಿರುವ ಡೇನಿಯಲ್ನನ್ನು ಕಂಡ. ಮಾರ್ಕ್ನ ಮುಖ ತಿರಸ್ಕಾರದಿಂದ ತುಂಬಿತು. ಇವನು ಇಲ್ಲಿಗೆ ಹೇಗೆ ಬಂದ ಎಂಬ ಭಾವದಲ್ಲಿ ಅವನು ಭದ್ರತಾ ಸಿಬ್ಬಂದಿಯನ್ನು ಕಠಿಣವಾಗಿ ನೋಡಿದ.
ಕೆಲವೇ ಕ್ಷಣಗಳಲ್ಲಿ ಡೇನಿಯಲ್ನ ಸರದಿ ಬಂದಿತು. ಅವನು ಮಾರ್ಕ್ನ ಕೊಠಡಿಗೆ ಪ್ರವೇಶಿಸಿದ. ಏನು ಬೇಕು? ಮಾರ್ಕ್ನ ಧ್ವನಿಯಲ್ಲಿ ಅಧಿಕಾರದ ದರ್ಪವಿತ್ತು. ಅವನು ಡೇನಿಯಲ್ನನ್ನು ತಲೆಯಿಂದ ಕಾಲಿನವರೆಗೆ ನೋಡಿದ. ನನಗೊಂದು ಖಾತೆಯನ್ನು ಮುಚ್ಚಲು ಬೇಕಿತ್ತು, ಡೇನಿಯಲ್ ಶಾಂತವಾಗಿ ಹೇಳಿದ. ಮಾರ್ಕ್ ವ್ಯಂಗ್ಯವಾಗಿ ನಕ್ಕ. ಖಾತೆಯ? ಯಾವ ಖಾತೆ? ಇಂತಹವರಿಗೆ ಇಲ್ಲಿ ಖಾತೆ ಇರಲಿಕ್ಕೆ ಸಾಧ್ಯವಿಲ್ಲ. ಸಮಯ ವ್ಯರ್ಥ ಮಾಡದೆ ಹೊರಗೆ ಹೋಗಿ. ಅಲ್ಲಿದ್ದ ಒಬ್ಬ ಕಿರಿಯ ಕಾರ್ಯನಿರ್ವಾಹಕಿ ಸಾರಾ ಕೊಹೆನ್ ಈ ಸಂಭಾಷಣೆಯನ್ನು ಕೇಳುತ್ತಿದ್ದಳು. ಅವಳಿಗೆ ಡೇನಿಯಲ್ಗೆ ಕರುಣೆ ತೋರಿತು. ಅವಳು ಸಹಾಯಕ್ಕಾಗಿ ಮುಂದೆ ಬಂದರೂ ಮಾರ್ಕ್ ಅವಳನ್ನು ಕಣ್ಣಿನಿಂದ ತಡೆದ. ಮಿಸ್ಟರ್, ಇದು ನನ್ನ ಪತ್ನಿಯ ಹೆಸರಿನ ಖಾತೆ. ಕ್ಲಾರಾ ವಿಲಿಯಮ್ಸ್, ಡೇನಿಯಲ್ ತನ್ನ ಧ್ವನಿಯನ್ನು ತಗ್ಗಿಸಿ ಹೇಳಿದ. ಯಾರ ಹೆಸರಿನಲ್ಲಿದ್ದರೂ ನನಗೆ ಕಿಂಚಿತ್ತೂ ಕಾಳಜಿಯಿಲ್ಲ. ನಿನ್ನ ರೂಪವನ್ನೇ ನೋಡಿದರೆ ಗೊತ್ತಾಗುತ್ತದೆ. ಹೊರಗೆ ಹೋಗು, ಇಲ್ಲವಾದರೆ ಭದ್ರತಾ ಸಿಬ್ಬಂದಿಯನ್ನು ಕರೆಯಬೇಕಾಗುತ್ತದೆ, ಮಾರ್ಕ್ ಗರ್ಜಿಸಿದ. ಆ ಕ್ಷಣದಲ್ಲಿ ಡೇನಿಯಲ್ನ ಒಳಗೆ ಏನೋ ಒಂದು ಸತ್ತುಹೋಯಿತು. ಕ್ಲಾರಾ ನಂಬಿದ್ದ ಒಳ್ಳೆತನದ ಕೊನೆಯ ಕಣವು ಆ ಮಾತುಗಳಲ್ಲಿ ಒಡೆದುಹೋಯಿತು. ಅವನು ಏನೂ ಮಾತನಾಡದೆ ತಿರುಗಿ ನಡೆದ.
ಹೊರಗೆ ನಡೆಯುವಾಗ ಸಾರಾಳ ಕರುಣೆ ತುಂಬಿದ ನೋಟವನ್ನು ಅವನು ಕಂಡ. ಆ ಬ್ಯಾಂಕಿನಲ್ಲಿ ಮಾನವೀಯತೆಯ ಒಂದು ಜ್ವಾಲೆ ಉಳಿದಿದ್ದರೆ ಅದು ಆ ಹುಡುಗಿಯಲ್ಲಿ ಮಾತ್ರವಾಗಿತ್ತು. ಅಧ್ಯಾಯ 3: ಒಂದು ಫೋನ್ ಕಾಲ್. ಬ್ಯಾಂಕಿನ ತಂಪಿನಿಂದ ಹೊರಬಂದು ನಗರದ ಬಿಸಿಗೆ ಕಾಲಿಟ್ಟಾಗ ಡೇನಿಯಲ್ನ ತಲೆಯು ಕಿಡಿಮಾಡುತ್ತಿತ್ತು. ಅವಮಾನವು ಬೆಂಕಿಯಂತೆ ಅವನ ರಕ್ತನಾಳಗಳ ಮೂಲಕ ಹರಿಯಿತು. ಅವನು ಹತ್ತಿರದ ಒಂದು ಸಾಮಾನ್ಯ ಕಾಫಿ ಶಾಪ್ಗೆ ಕಾಲಿಟ್ಟ. ಒಂದು ಕಪ್ಪು ಕಾಫಿಯನ್ನು ಆರ್ಡರ್ ಮಾಡಿ ಒಂದು ಮೂಲೆಯ ಕುರ್ಚಿಯಲ್ಲಿ ಕುಳಿತ.
ಅವನು ತನ್ನ ಹಳೆಯ ಕೋಟಿನ ಒಳಗಿನ ಗುಪ್ತ ಕೋಣೆಯಿಂದ ಇತ್ತೀಚಿನ ಮಾದರಿಯ ಸ್ಮಾರ್ಟ್ಫೋನ್ನು ತೆಗೆದ. ಒಂದು ಕ್ಷಣ ಅವನು ಕಣ್ಣು ಮುಚ್ಚಿಕೊಂಡ. ಕ್ಲಾರಾಳ ನಗುವ ಮುಖವು ಮನಸ್ಸಿನಲ್ಲಿ ಮೂಡಿತು. ಕ್ಷಮಿಸು ಕ್ಲಾರಾ, ನಿನ್ನ ಲೋಕವೂ ಅಷ್ಟು ಒಳ್ಳೆಯದಲ್ಲ. ಅವನು ಮೊದಲ ಸಂಖ್ಯೆಯನ್ನು ಡಯಲ್ ಮಾಡಿದ. ಅದು ಜೆಸಿಕಾಗೆ, ವಾಲ್ ಸ್ಟ್ರೀಟ್ನ ಅತ್ಯಂತ ಚತುರ ಸಂಪತ್ತು ವ್ಯವಸ್ಥಾಪಕಿ. ಡೇನಿಯಲ್ನ ಕೋಟಿಗಟ್ಟಲೆ ಡಾಲರ್ಗಳನ್ನು ನಿರ್ವಹಿಸುತ್ತಿದ್ದವಳು ಅವಳೇ. ಜೆಸಿಕಾ, ಡೇನಿಯಲ್ ಮಾತನಾಡುತ್ತಿದ್ದೇನೆ. ಹಾಯ್ ಡಾನ್, ಏನೆಲ್ಲ ಇದೆ? ಜೆಸಿಕಾ, ನನಗೊಂದು ಕೆಲಸ ಮಾಡಬೇಕು. ಗ್ಲೋಬಲ್ ಟ್ರಸ್ಟ್ ಬ್ಯಾಂಕಿನಲ್ಲಿರುವ ನನ್ನ ಮತ್ತು ನನ್ನ ಎಲ್ಲಾ ಕಂಪನಿಗಳ ಫಂಡ್ಗಳನ್ನು ಪ್ರತಿಯೊಂದು ಸೆಂಟ್ನೂ ತಕ್ಷಣ ಹಿಂಪಡೆಯಲು ಕ್ರಮ ಕೈಗೊಳ್ಳಿ. ಮಗ್ಗುಲಿನಲ್ಲಿ ಒಂದು ಕ್ಷಣದ ಮೌನ. ಡಾನ್, ನೀನು ಸರಿಯಾಗಿದ್ದೀಯಾ? ಅದರಲ್ಲಿ ಶತಕೋಟಿ ಡಾಲರ್ಗಳಿವೆ. ಒಮ್ಮೆಗೆ ಹಿಂಪಡೆದರೆ. ನನಗೆ ಗೊತ್ತು, ಡೇನಿಯಲ್ನ ಧ್ವನಿಯು ಕಠಿಣವಾಯಿತು. ನಾನು ಹೇಳಿದ್ದನ್ನು ಮಾಡಿ. ಎಷ್ಟು ಬೇಗ ಸಾಧ್ಯವೋ ಅಷ್ಟು. ಸರಿ, ಡಾನ್, ಮಾಡುತ್ತೇನೆ. ಅವನು ಕಾಲ್ ಕಟ್ ಮಾಡಿ ಮುಂದಿನ ಸಂಖ್ಯೆಯನ್ನು ಡಯಲ್ ಮಾಡಿದ. ವಾಲ್ ಸ್ಟ್ರೀಟ್ ಜರ್ನಲ್ನ ತನಿಖಾತ್ಮಕ ಪತ್ರಕರ್ತೆ Rachel Evans. Rachel, Daniel Williams, Mister Williams. ಏನೊಂದು ಆಶ್ಚರ್ಯ! ನಾನು ಹೇಗೆ ಸಹಾಯ ಮಾಡಲಿ? ನನಗೊಂದು ಕಥೆಯನ್ನು ಕೊಡಲಿದೆ. ಗ್ಲೋಬಲ್ ಟ್ರಸ್ಟ್ ಬ್ಯಾಂಕಿನ ಗ್ರಾಹಕ ಸೇವೆಯ ಬಗ್ಗೆ. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಅಲ್ಲಿ ಸಿಗುವ ಗೌರವದ ಬಗ್ಗೆ. ಅವನು ತನಗಾದ ಅನುಭವವನ್ನು ಹೆಸರು ಬಹಿರಂಗಪಡಿಸದೆ ಒಬ್ಬ ಸ್ನೇಹಿತನಿಗೆ ಸಂಭವಿಸಿದ್ದೆಂದು ಹೇಳಿದ. ರಾಚೆಲ್ ಒಬ್ಬ ಉತ್ತಮ ಪತ್ರಕರ್ತೆಯಾಗಿದ್ದಳು. ಆ ಮಾತುಗಳ ತೀವ್ರತೆಯನ್ನು ಅವಳು ಅರಿತಳು. ಇದು ಒಂದು ಪ್ರತ್ಯೇಕ ಘಟನೆಯಂತೆ ಕಾಣುತ್ತಿಲ್ಲ, ಮಿಸ್ಟರ್ ವಿಲಿಯಮ್ಸ್. ನಾನು ತನಿಖೆ ಮಾಡುತ್ತೇನೆ. ಫೋನಿಟ್ಟ ನಂತರ ಡೇನಿಯಲ್ ಕುರ್ಚಿಗೆ ಒರಗಿಕೊಂಡ. ಅವನ ಒಳಗಿನ ಟೆಕ್ ಲೋಕದ ಶಾರ್ಕ್ ಎಚ್ಚರಗೊಂಡಿತ್ತು. ಆಟ ಶುರುವಾಗಿತ್ತು. ಅಧ್ಯಾಯ 4: ಚಂಡಮಾರುತದ ಆರಂಭ. ಡೇನಿಯಲ್ನ ಫೋನ್ ಕಾಲ್ ಮುಗಿದ ಕೆಲವೇ ನಿಮಿಷಗಳಲ್ಲಿ ಗ್ಲೋಬಲ್ ಟ್ರಸ್ಟ್ ಬ್ಯಾಂಕಿನ 13ನೇ ಮಹಡಿಯ ವ್ಯಾಪಾರ ಕೇಂದ್ರದಲ್ಲಿ ಎಚ್ಚರಿಕೆಯ ಗಂಟೆಗಳು ಮೊಳಗಲಾರಂಭಿಸಿದವು. ಕಂಪ್ಯೂಟರ್ ತೆರೆಗಳಲ್ಲಿ ಕೆಂಪು ಅಂಕಿಗಳು ಮಿನುಗುತ್ತಿದ್ದವು. ಕೋಟಿಗಟ್ಟಲೆ ಡಾಲರ್ಗಳು ಅವರ ವ್ಯವಸ್ಥೆಯಿಂದ ಹೊರಹರಿಯುತ್ತಿದ್ದವು. ಇದೇನು? ಇಲ್ಲಿ ಏನಾಗುತ್ತಿದೆ? ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗರ್ಜಿಸಿದ. ಸರ್, ವಿಲಿಯಮ್ಸ್ ಕಾರ್ಪೊರೇಷನ್ನ ಎಲ್ಲಾ ಫಂಡ್ಗಳನ್ನು ಹಿಂಪಡೆಯುತ್ತಿದೆ, ಒಬ್ಬ ವಿಶ್ಲೇಷಕ ಕೂಗಿದ. ಆ ಸುದ್ದಿಯು ಭೂಕಂಪದಂತೆ ಬ್ಯಾಂಕಿನ ಉನ್ನತ ಮಟ್ಟಕ್ಕೆ ಹರಡಿತು. ಸಿಇಒನ ಕಚೇರಿಯಲ್ಲಿ ತುರ್ತು ಸಭೆಯನ್ನು ಕರೆಯಲಾಯಿತು. ಇದೇ ಸಮಯದಲ್ಲಿ ರಾಚೆಲ್ ಇವಾನ್ಸ್ ತನ್ನ ತನಿಖೆಯನ್ನು ಆರಂಭಿಸಿದ್ದಳು. ಡೇನಿಯಲ್ ವಿಲಿಯಮ್ಸ್ನಂತಹ ಒಬ್ಬ ವ್ಯಕ್ತಿಯು ಕೇವಲ ವೈಯಕ್ತಿಕ ಅವಮಾನಕ್ಕೆ ಇಂತಹ ದೊಡ್ಡ ಕ್ರಮವನ್ನು ತೆಗೆದುಕೊಳ್ಳುವುದಿಲ್ಲ ಎಂದು ಅವಳಿಗೆ ಖಾತ್ರಿಯಿತ್ತು. ಅವಳು ಬ್ಯಾಂಕಿನ ಹಳೆಯ ವ್ಯವಹಾರಗಳ ಬಗ್ಗೆ ತನಿಖೆ ಆರಂಭಿಸಿದಳು. ಸುದ್ದಿಯು ವಾಲ್ಸ್ಟ್ರೀಟ್ನಾದ್ಯಂತ ವೇಗವಾಗಿ ಹರಡಿತು. ಡೇನಿಯಲ್ ವಿಲಿಯಮ್ಸ್ ಗ್ಲೋಬಲ್ ಟ್ರಸ್ಟ್ ಬ್ಯಾಂಕಿನಿಂದ ಠೇವಣಿಯನ್ನು ಹಿಂಪಡೆಯುತ್ತಿದ್ದಾನೆ ಎಂದು ತಿಳಿದ ಕೂಡಲೇ ಇತರ ಹೂಡಿಕೆದಾರರು ಗಾಬರಿಯಾದರು. ಬ್ಯಾಂಕಿನ ಷೇರುಗಳ ಬೆಲೆ ಕುಸಿಯಲಾರಂಭಿಸಿತು. ಇದೊಂದು ಆಧುನಿಕ ಕಾಲದ ಬ್ಯಾಂಕ್ ರನ್ ಆಗಿತ್ತು. ಜನರು ಎಟಿಎಂಗಳ ಮುಂದೆ ಸಾಲಿನಲ್ಲಿ ನಿಲ್ಲಲಾರಂಭಿಸಿದರು. ಬ್ಯಾಂಕಿನೊಳಗೆ ಮಾರ್ಕ್ ಹ್ಯಾರಿಸನ್ ತನ್ನ ಕ್ಯಾಬಿನ್ನಲ್ಲಿ ಕುಳಿತು ಬೆವರುತ್ತಿದ್ದ.
ಏನಾಗುತ್ತಿದೆ ಎಂದು ಅವನಿಗೆ ಯಾವುದೇ ಸುಳಿವಿರಲಿಲ್ಲ. ಆಗ ಸಿಇಒನ ಕಚೇರಿಯಿಂದ ಅವನಿಗೆ ಫೋನ್ ಬಂತು. ಹ್ಯಾರಿಸನ್, ಇಂದು ಬೆಳಿಗ್ಗೆ ನಿಮ್ಮ ಬಳಿಗೆ ಯಾರಾದರೂ ಅಸಾಮಾನ್ಯವಾಗಿ ಬಂದಿದ್ದರಾ? ಮಾರ್ಕ್ ಒಂದು ಕ್ಷಣ ಯೋಚಿಸಿದ. ಆ ಭಿಕ್ಷುಕ. ಹೌದು ಸರ್, ಒಬ್ಬ ಹುಚ್ಚನಂತೆ ಕಾಣುವವನು, ಮೂರ್ಖ. ಅದು ಡೇನಿಯಲ್ ವಿಲಿಯಮ್ಸ್ ಆಗಿತ್ತು. ಫೋನಿನ ಆ ಕಡೆ ಸಿಇಒ ಗರ್ಜಿಸಿದ. ನಿಮ್ಮಿಂದಾಗಿ ಈ ಬ್ಯಾಂಕ್ ಕುಸಿಯಲಿದೆ. ಮಾರ್ಕ್ನ ಲೋಕವು ಒಂದು ಕ್ಷಣ ಸ್ಥಗಿತಗೊಂಡಿತು. ಅವನ ಕೈಯಲ್ಲಿದ್ದ ಪೆನ್ನು ಕೆಳಗೆ ಬಿತ್ತು. ತಾನು ಅವಮಾನಿಸಿ ಕಳುಹಿಸಿದ್ದು ಯಾರೆಂದು ತಿಳಿದಾಗ ಅವನ ಕಾಲಿನ ಕೆಳಗಿನ ಭೂಮಿಯು ಒಡೆದು ಹೋಗುವಂತೆ ಭಾಸವಾಯಿತು. ಅಧ್ಯಾಯ 5: ಕೊನೆಯ ಕಾಳಗ. ಮಾರ್ಕ್ ಹ್ಯಾರಿಸನ್ನ ಕ್ಯಾಬಿನ್ಗೆ ಇಬ್ಬರು ಭದ್ರತಾ ಸಿಬ್ಬಂದಿಗಳು ಪ್ರವೇಶಿಸಿದರು. ಅವರ ಮುಖದಲ್ಲಿ ಯಾವುದೇ ಭಾವನೆಗಳಿರಲಿಲ್ಲ. ಮಿಸ್ಟರ್ ಹ್ಯಾರಿಸನ್, ನಿಮ್ಮ ಎಲ್ಲಾ ವಸ್ತುಗಳನ್ನು ತೆಗೆದುಕೊಂಡು ನಮ್ಮೊಂದಿಗೆ ಬನ್ನಿ. ಮಂಡಳಿಯು ನಿಮ್ಮೊಂದಿಗೆ ಮಾತನಾಡಲು ಬಯಸುತ್ತದೆ. ಅದು ಮಾತನಾಡಲು ಆಹ್ವಾನವಲ್ಲ, ಒಂದು ತೀರ್ಪಿನ ಘೋಷಣೆ ಎಂದು ಮಾರ್ಕ್ಗೆ ಅರ್ಥವಾಯಿತು. ಅವನ ಮೇಜಿನ ಮೇಲಿರುವ ಮಗಳ ಫೋಟೋವನ್ನು ಅವನು ಒಂದು ಕ್ಷಣ ನೋಡಿದ. ಅವಳ ನಗುವ ಮುಖವು ಅವನನ್ನು ಕೊರೆಯುವಂತೆ ಭಾಸವಾಯಿತು. ಅವನ ಕೈಗಳು ನಡುಗುತ್ತಿದ್ದವು. ತನ್ನ ವೃತ್ತಿ ಜೀವನ, ಜೀವನ, ಕನಸುಗಳು ಎಲ್ಲವೂ ಒಂದು ಕ್ಷಣದ ಅಹಂಕಾರದಿಂದ ಕುಸಿದು ಹೋಗಿವೆ. ಮಂಡಳಿಯ ಕೊಠಡಿಯ ಮೌನವು ಭಯಾನಕವಾಗಿತ್ತು. ಬ್ಯಾಂಕಿನ ಉನ್ನತ ಮಟ್ಟದವರೆಲ್ಲರೂ ಅಲ್ಲಿದ್ದರು. ಅವರ ಕಣ್ಣುಗಳಲ್ಲಿ ಅವನ ಬಗ್ಗೆ ತಿರಸ್ಕಾರ ಮತ್ತು ಕೋಪವು ಸ್ಪಷ್ಟವಾಗಿತ್ತು. ನಿಮ್ಮನ್ನು ಕೆಲಸದಿಂದ ವಜಾಗೊಳಿಸಲಾಗಿದೆ, ಮಿಸ್ಟರ್ ಹ್ಯಾರಿಸನ್, ಸಿಇಒ ತಣ್ಣಗೆ ಹೇಳಿದ. ನೀವು ಈ ಬ್ಯಾಂಕಿಗೆ ತಂದಿರುವ ನಷ್ಟಕ್ಕೆ ಬಹುಶಃ ನಾವು ನಿಮ್ಮನ್ನು ಕಾನೂನಿನ ಮೂಲಕ ಎದುರಿಸಬೇಕಾಗಬಹುದು. ಅಲ್ಲಿಂದ ಹೊರಬಂದಾಗ ಮಾರ್ಕ್ ಒಂದು ಜೀವಂತ ಶವದಂತಿತ್ತ. ಸಹೋದ್ಯೋಗಿಗಳು ಅವನನ್ನು ಕರುಣೆಯಿಂದ ನೋಡಿದರು. ಕೆಲವು ಗಂಟೆಗಳ ಹಿಂದೆಯವರೆಗೂ ಅವನು ಈ ಸಾಮ್ರಾಜ್ಯದ ರಾಜನಾಗಿದ್ದ. ಈಗ ಯಾರಿಗೂ ಬೇಡವಾದ ಒಬ್ಬ ಬಿಟ್ಟು ಬಿಡಲ್ಪಟ್ಟವನಾಗಿದ್ದ. ರಾಚೆಲ್ ಇವಾನ್ಸ್ ತನ್ನ ತನಿಖೆಯನ್ನು ತೀವ್ರಗೊಳಿಸಿದಳು. ಇದು ಕೇವಲ ಹಿಮಗಿರಿಯ ಒಂದು ತುದಿಯಷ್ಟೇ ಎಂದು ಅವಳಿಗೆ ಖಾತ್ರಿಯಿತ್ತು. ಅವಳು ಬ್ಯಾಂಕಿನಿಂದ ಮೊದಲು ಬೇರ್ಪಟ್ಟ ಕೆಲವು ಉದ್ಯೋಗಿಗಳನ್ನು ಕಂಡು ಮಾತನಾಡಿದಳು. ನಿಧಾನವಾಗಿ ಗ್ಲೋಬಲ್ ಟ್ರಸ್ಟ್ ಬ್ಯಾಂಕಿನ ಕತ್ತಲೆ ರಹಸ್ಯಗಳು ಬಯಲಿಗೆ ಬರಲಾರಂಭಿಸಿದವು. ವಯಸ್ಸಾದವರ ಮತ್ತು ಆರ್ಥಿಕ ಶಿಕ್ಷಣವಿಲ್ಲದ ಸಾಮಾನ್ಯ ಜನರ ಖಾತೆಗಳಿಂದ ಕಾನೂನಿನ ಲೋಪಗಳನ್ನು ಬಳಸಿಕೊಂಡು ಹಣವನ್ನು ಕದಿಯುವ ಒಂದು ದೊಡ್ಡ ಯೋಜನೆ ಬ್ಯಾಂಕಿನೊಳಗೆ ಕಾರ್ಯನಿರ್ವಹಿಸುತ್ತಿತ್ತು. ದೊಡ್ಡ ಶುಲ್ಕಗಳು ಮತ್ತು ಗುಪ್ತ ಶುಲ್ಕಗಳನ್ನು ವಿಧಿಸಿ ಅವರು ಸಾಮಾನ್ಯ ಜನರನ್ನು ದೋಚುತ್ತಿದ್ದರು. ಮಾರ್ಕ್ ಹ್ಯಾರಿಸನ್ ಈ ಯೋಜನೆಯ ಒಂದು ಚಿಕ್ಕ ಕೊಂಡಿಯಾಗಿತ್ತು. ಮೇಲಿನ ದೊಡ್ಡ ತಲೆಗಳನ್ನು ರಕ್ಷಿಸಲು ಅವನನ್ನು ಬಲಿಯಾಗಿರಿಸಲಾಗಿತ್ತು ಎಂದು ರಾಚೆಲ್ಗೆ ಅರಿತಾಯಿತು. ಅವಳ ತನಿಖೆ ಮುಂದುವರೆದಂತೆ ಸಾಕ್ಷ್ಯಗಳು ಬಲವಾಗಿ ಬಂದವು. ಬ್ಯಾಂಕಿನ ಆಂತರಿಕ ದಾಖಲೆಗಳು, ಇಮೇಲ್ಗಳು, ಕೆಲವು ಬಲಿಪಶುಗಳ ಹೇಳಿಕೆಗಳು. ರಾಚೆಲ್ ಒಂದು ಚಂಡಮಾರುತಕ್ಕೆ ಬೀಜಗಳನ್ನು ಬಿತ್ತುತ್ತಿದ್ದಳು. ತನ್ನ ಪೆಂಟ್ಹೌಸ್ನ ದೊಡ್ಡ ಗಾಜಿನ ಕಿಟಕಿಯ ಮೂಲಕ ನ್ಯೂಯಾರ್ಕ್ ನಗರದ ಬೆಳಕಿನ ಕಡೆಗೆ ನೋಡುತ್ತಿದ್ದ ಡೇನಿಯಲ್. ಬ್ಯಾಂಕಿನ ಷೇರುಗಳು ಕುಸಿಯುತ್ತಿರುವುದನ್ನು, ಸುದ್ದಿವಾಹಿನಿಗಳಲ್ಲಿ ಬ್ರೇಕಿಂಗ್ ನ್ಯೂಸ್ಗಳು ಮಿನುಗುತ್ತಿರುವುದನ್ನು ಅವನು ಕಂಡ. ಅವನ ಒಳಗಿನ ಶಾರ್ಕ್ ಸಂತೋಷಪಟ್ಟಿತು.
ಆದರೆ ಎಲ್ಲೋ ಒಂದು ಅಸ್ವಸ್ಥತೆ. ಅವನ ಪ್ರತೀಕಾರವು ಅನೇಕ ಸಾಮಾನ್ಯ ಉದ್ಯೋಗಿಗಳ ಜೀವನವನ್ನು ಹಾಳುಮಾಡುತ್ತದೆಯೇ? ಮಾರ್ಕ್ ಹ್ಯಾರಿಸನ್ ಎಂಬ ವ್ಯಕ್ತಿಯ ಮುಖವು ಅವನ ಮನಸ್ಸಿನಲ್ಲಿ ಮೂಡಿತು. ಅವನು ಬಹುಶಃ ಕೆಟ್ಟ ವ್ಯಕ್ತಿಯಾಗಿರಬಹುದು, ಆದರೆ ಅವನ ಕುಸಿತದಲ್ಲಿ ಸಂತೋಷಪಡಲು ತನಗೆ ಸಾಧ್ಯವಾಗುತ್ತಿದೆಯೇ?
ಅವನು ತನ್ನ ಕೊಠಡಿಗೆ ನಡೆದ. ಕ್ಲಾರಾಳ ವಸ್ತುಗಳನ್ನು ಒಂದು ಪೆಟ್ಟಿಗೆಯಲ್ಲಿ ಇಟ್ಟು ರಕ್ಷಿಸಿದ್ದ. ಅದರಿಂದ ಅವಳ ಹಳೆಯ ಡೈರಿಯನ್ನು ತೆಗೆದ. ಧೂಳಿನಿಂದ ಕೂಡಿದ ಆ ಪುಟಗಳನ್ನು ಅವನು ತಿರುಗಿಸಿದ. ಇಂದು ಡೇನಿಯಲ್ ತನ್ನ ಪೈಪೋಟಿಯನ್ನು ವ್ಯಾಪಾರದಲ್ಲಿ ಸೋಲಿಸಿದ. ಅವನ ಮುಖದಲ್ಲಿ ಯಶಸ್ಸಿನ ಸಂತೋಷವಿತ್ತು. ಆದರೆ ನನಗೆ ಏನೋ ಒಂದು ದುಃಖವಾಯಿತು. ಒಂದು ಸಾಮ್ರಾಜ್ಯವನ್ನು ಕಟ್ಟುವುದಕ್ಕಿಂತ ಒಬ್ಬ ವ್ಯಕ್ತಿಗೆ ಆಶೆಯನ್ನು ನೀಡುವುದು ದೊಡ್ಡದು ಎಂದು ನಾನವನಿಗೆ ಹೇಳಿದೆ. ಅವನು ಕೇವಲ ನಕ್ಕ. ಮತ್ತೊಂದು ಪುಟದಲ್ಲಿ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಒಳ್ಳೆತನವಿದೆ. ಕೆಲವೊಮ್ಮೆ ಜೀವನದ ಸಂದರ್ಭಗಳು ಆ ಒಳ್ಳೆತನವನ್ನು ಮರೆಮಾಚಿರಬಹುದು. ಆದರೆ ತಾಳ್ಮೆ ಮತ್ತು ಪ್ರೀತಿಯಿಂದ ನಾವು ಅದನ್ನು ಹೊರತರಬಹುದು. ಆ ಮಾತುಗಳು ಒಂದು ಬಾಣದಂತೆ ಡೇನಿಯಲ್ನ ಹೃದಯಕ್ಕೆ ತಾಕಿದವು. ಅವನ ಕಣ್ಣುಗಳು ತುಂಬಿ ಬಂದವು. ತಾನು ಏನನ್ನು ಮಾಡುತ್ತಿದ್ದೇನೆ? ಇದು ಕ್ಲಾರಾ ಬಯಸಿದ ಲೋಕವೇ? ಪ್ರತೀಕಾರದಿಂದ ತನಗೆ ಯಾವ ಶಾಂತಿಯೂ ಸಿಗಲಿದೆ?
ಅವನ ಕಾಳಗವು ಮಾರ್ಕ್ ಹ್ಯಾರಿಸನ್ನ ವಿರುದ್ಧವಲ್ಲ, ಅವನು ಪ್ರತಿನಿಧಿಸುವ ಮಾನವೀಯತೆಯಿಲ್ಲದ ಒಂದು ವ್ಯವಸ್ಥೆಯ ವಿರುದ್ಧವೆಂದು ಅವನಿಗೆ ಅರಿತಾಯಿತು. ಪ್ರತೀಕಾರವಲ್ಲ, ಒಂದು ಬದಲಾವಣೆಯ ಅಗತ್ಯವಿತ್ತು. ಕ್ಲಾರಾ ಕಂಡ ಕನಸಿನ ಒಂದು ಬದಲಾವಣೆ. ಅಧ್ಯಾಯ 6: ತಿರುಗುಬಾಣ. ಡೇನಿಯಲ್ನ ಕ್ರಮದಿಂದ ತತ್ತರಿಸಿದರೂ ಗ್ಲೋಬಲ್ ಟ್ರಸ್ಟ್ ಬ್ಯಾಂಕಿನ ಡೈರೆಕ್ಟರ್ಗಳ ಮಂಡಳಿಯು ಸುಮ್ಮನಿರಲಿಲ್ಲ. ಅವರು ತಿರುಗಿ ಬೀಳಲು ಆರಂಭಿಸಿದರು. ಪ್ರಮುಖ ಸಾರ್ವಜನಿಕ ಸಂಪರ್ಕ ಏಜೆನ್ಸಿಗಳನ್ನು ಬಳಸಿಕೊಂಡು ಅವರು ಡೇನಿಯಲ್ನ ವಿರುದ್ಧ ಸುದ್ದಿಗಳನ್ನು ರಚಿಸಿದರು. ಮಾನಸಿಕವಾಗಿ ಅಸ್ಥಿರನಾದ ಕೋಟೀಶ್ವರ, ವಿಚಿತ್ರ ಸ್ವಭಾವದ ಒಡೆಯ ಎಂದೆಲ್ಲ ಮಾಧ್ಯಮಗಳು ಅವನ ಬಗ್ಗೆ ಬರೆದವು. ಅವರು ಕಾನೂನಿನ ಲೋಪಗಳನ್ನು ಬಳಸಿಕೊಂಡು ಡೇನಿಯಲ್ನ ಫಂಡ್ಗಳನ್ನು ಸ್ಥಗಿತಗೊಳಿಸಲು ಯತ್ನಿಸಿದರು. ಇದು ಒಂದು ತೆರೆದ ಯುದ್ಧವಾಯಿತು. ಡೇನಿಯಲ್ನ ಆರ್ಥಿಕ ಸಾಮ್ರಾಜ್ಯ ಮತ್ತು ಬ್ಯಾಂಕಿನ ಅಧಿಕಾರದ ನಡುವಿನ ಕಾಳಗ. ಡೇನಿಯಲ್ ತನ್ನ ಹಳೆಯ ಕೌಶಲ್ಯಗಳನ್ನು ಮತ್ತೆ ಹೊರತೆಗೆದ. ಪ್ರತಿಯೊಂದು ಕ್ರಮಕ್ಕೂ ಅವನ ಬಳಿ ಒಂದು ಪ್ರತಿಕ್ರಮವಿತ್ತು.
ಬ್ಯಾಂಕಿನ ಘಟನಾವಳಿಗಳು ಸಾರಾ ಕೊಹೆನ್ನನ್ನು ತೀವ್ರವಾಗಿ ಕಾಡಿದವು. ಮಾರ್ಕ್ ಹ್ಯಾರಿಸನ್ನನ್ನು ವಜಾಗೊಳಿಸಿದ್ದು ಬ್ಯಾಂಕಿನ ಬಗ್ಗೆ ಬರುವ ಸುದ್ದಿಗಳು ಅವಳನ್ನು ಭಯಗೊಳಿಸಿದವು. ತಾನು ಕಂಡದ್ದನ್ನು ಕೇಳಿದ್ದನ್ನು ಹೊರಗೆ ಹೇಳಬೇಕೋ ಬೇಡವೋ ಎಂದು ಅವಳು ಸಂಶಯದಲ್ಲಿದ್ದಳು. ಒಂದು ದಿನ ರಾಚೆಲ್ ಇವಾನ್ಸ್ನ ಒಂದು ಲೇಖನವನ್ನು ಅವಳು ಓದಿದಳು.
ಅದರಲ್ಲಿ ಗ್ಲೋಬಲ್ ಟ್ರಸ್ಟ್ ಬ್ಯಾಂಕಿನ ಬಗ್ಗೆ ಸುಳಿವುಗಳಿದ್ದವು. ಹೆಚ್ಚಿನ ಯೋಚನೆಯ ನಂತರ ಅವಳು ಒಂದು ತೀರ್ಮಾನ ಕೈಗೊಂಡಳು. ಅವಳು ರಹಸ್ಯವಾಗಿ ರಾಚೆಲ್ಗೆ ಕರೆ ಮಾಡಿದಳು. ನನ್ನ ಹೆಸರು ಸಾರಾ. ನಾನು ಗ್ಲೋಬಲ್ ಟ್ರಸ್ಟ್ ಬ್ಯಾಂಕಿನ ಒಬ್ಬ ಉದ್ಯೋಗಿ. ನಿಮಗೆ ಕೆಲವು ವಿಷಯಗಳನ್ನು ಹೇಳಲು ಬಯಸುತ್ತೇನೆ.
ಸಾರಾಳ ಫೋನ್ ಕಾಲ್ ರಾಚೆಲ್ನ ತನಿಖೆಯಲ್ಲಿ ಒಂದು ನಿರ್ಣಾಯಕ ತಿರುವಾಯಿತು. ಬ್ಯಾಂಕಿನೊಳಗಿನ ವಂಚನೆಗಳ ಬಗ್ಗೆ ಗಟ್ಟಿಯಾದ ಸಾಕ್ಷ್ಯಗಳು ಅವಳಿಗೆ ಸಿಕ್ಕವು. ಕೆಲಸ ಕಳೆದುಕೊಂಡ ಮಾರ್ಕ್ ಹ್ಯಾರಿಸನ್ನ ಜೀವನವು ದುಃಖದಾಯಕವಾಯಿತು. ಮತ್ತೊಂದು ಕೆಲಸಕ್ಕೆ ಯತ್ನಿಸಿದರೂ ಗ್ಲೋಬಲ್ ಟ್ರಸ್ಟ್ ಬ್ಯಾಂಕಿನ ಘಟನೆಯು ಒಂದು ಕಪ್ಪು ನೆರಳಿನಂತೆ ಅವನನ್ನು ಹಿಂಬಾಲಿಸಿತು.
ಮನೆಯ ಬಾಡಿಗೆ ತಡವಾಯಿತು, ಮಗಳ ಚಿಕಿತ್ಸೆಗೆ ಹಣವಿಲ್ಲದಾಯಿತು. ಅವನು ತನ್ನ ತಪ್ಪಿನ ಆಳವನ್ನು ಅರಿತ. ಒಂದು ದಿನ ಅವನು ಒಂದು ತೀರ್ಮಾನ ಕೈಗೊಂಡ. ತನ್ನ ಅಹಂಕಾರದಿಂದ ಕೆಡವಲ್ಪಟ್ಟ ಜೀವನವನ್ನು ಮರಳಿ ಪಡೆಯಲು ಒಂದೇ ಒಂದು ಮಾರ್ಗವಿತ್ತು: ಕ್ಷಮೆಯಾಚಿಸುವುದು. ಅವನು ಡೇನಿಯಲ್ ವಿಲಿಯಮ್ಸ್ನ ಪೆಂಟ್ಹೌಸ್ ವಿಳಾಸವನ್ನು ಹೇಗೋ ಸಂಗ್ರಹಿಸಿದ. ಒಂದು ಹರಿದ ಕೋಟ್ ಮತ್ತು ಹಳೆಯ ಶೂಸ್ ಧರಿಸಿ ಆ ದೊಡ್ಡ ಕಟ್ಟಡದ ಮುಂದೆ ಅವನು ಕಾಯುತ್ತಿದ್ದ. ಡೇನಿಯಲ್ ಹೊರಗೆ ಬಂದಾಗ ಮಾರ್ಕ್ ಅವನ ಮುಂದೆ ಹೋದ. ಮಿಸ್ಟರ್ ವಿಲಿಯಮ್ಸ್. ಅವನ ಧ್ವನಿಯು ನಡುಗಿತ್ತು. ನನಗೆ ಗೊತ್ತು, ನಾನು ಮಾಡಿದ ತಪ್ಪಿಗೆ ಕ್ಷಮೆಯಿಲ್ಲ. ಆದರೆ ನನ್ನನ್ನು ಕ್ಷಮಿಸಿ. ಮಾರ್ಕ್ನ ಕಣ್ಣುಗಳಲ್ಲಿನ ಪಶ್ಚಾತ್ತಾಪವನ್ನು ಡೇನಿಯಲ್ ಗುರುತಿಸಿದ. ಅವನ ಒಳಗಿನ ಕೋಪವು ಕರಗಿಹೋಯಿತು. ಕ್ಲಾರಾಳ ಮಾತುಗಳು ಅವನ ಕಿವಿಯಲ್ಲಿ ಗುಂಗಿತು. ಅಧ್ಯಾಯ 7, ಕೊನೆಯ ದೃಶ್ಯ. ಗ್ಲೋಬಲ್ ಟ್ರಸ್ಟ್ ಬ್ಯಾಂಕಿನ ವಾರ್ಷಿಕ ಶೇರ್ಹೋಲ್ಡರ್ ಸಭೆ. ಸಿಇಒ ಮತ್ತು ಡೈರೆಕ್ಟರ್ಗಳ ಮಂಡಳಿಯವರು ವೇದಿಕೆಯಲ್ಲಿ ಕುಳಿತು ಬ್ಯಾಂಕಿನ ಸಾಧನೆಗಳ ಬಗ್ಗೆ ಮಾತನಾಡುತ್ತಿದ್ದರು. ಎಲ್ಲಾ ಸಂಕಷ್ಟಗಳನ್ನು ದಾಟಿದೆವೆಂದು ಅವರು ಘೋಷಿಸಿದರು.
ಆಗ ಯಾರೂ ಊಹಿಸದಂತೆ ಡೇನಿಯಲ್ ವಿಲಿಯಮ್ಸ್ ಆ ಸಭಾಂಗಣಕ್ಕೆ ಕಾಲಿಟ್ಟ. ಎಲ್ಲರೂ ಆಶ್ಚರ್ಯದಿಂದ ಅವನನ್ನು ನೋಡಿದರು. ಅವನು ನೇರವಾಗಿ ವೇದಿಕೆಗೆ ಏರಿದ. ನೀವು ಒಂದು ವಿಷಯವನ್ನು ಮರೆತಿದ್ದೀರಿ, ಅವನು ಮೈಕ್ನು ಕೈಗೆ ತೆಗೆದುಕೊಂಡು ಹೇಳಿದ. ಈ ಸಂಕಷ್ಟಕ್ಕೆ ಕಾರಣನಾದ ಆ ಭಿಕ್ಷುಕನನ್ನು. ಅವನು ತನ್ನ ಕಥೆಯನ್ನು ಹೇಳಿದ. ತನಗಾದ ಅವಮಾನವನ್ನು. ನಂತರ ರಾಚೆಲ್ ಇವಾನ್ಸ್ ಕಂಡುಹಿಡಿದ ಸಾಕ್ಷ್ಯಗಳನ್ನು ದೊಡ್ಡ ತೆರೆಯಲ್ಲಿ ಪ್ರದರ್ಶಿಸಿದ.
ಬ್ಯಾಂಕಿನ ವಂಚನೆಗಳು, ಬಲಿಪಶುಗಳ ಹೇಳಿಕೆಗಳು, ಆಂತರಿಕ ದಾಖಲೆಗಳು ಎಲ್ಲವನ್ನೂ ಲೋಕವು ಕಂಡಿತು. ಮಂಡಳಿಯ ಸದಸ್ಯರ ಮುಖವು ಬಿಳಿಚಿಕೊಂಡಿತು. ಸಭಾಂಗಣದಲ್ಲಿ ಪೊಲೀಸರು ಕಾಣಿಸಿಕೊಂಡರು. ಆಟವು ಮುಗಿದಿತ್ತು. ತೀರ್ಮಾನ. ತಿಂಗಳುಗಳ ನಂತರ ಗ್ಲೋಬಲ್ ಟ್ರಸ್ಟ್ ಬ್ಯಾಂಕಿನ ಹೆಸರು ಇತಿಹಾಸವಾಯಿತು. ಬೆಲೆ ಕುಸಿದ ಆ ಬ್ಯಾಂಕಿನ ಷೇರುಗಳ ಹೆಚ್ಚಿನ ಭಾಗವನ್ನು ಡೇನಿಯಲ್ ಖರೀದಿಸಿದ. ಅವನು ಅದಕ್ಕೆ ಹೊಸ ಹೆಸರನ್ನು ನೀಡಿದ, ಕ್ಲಾರಾ ಟ್ರಸ್ಟ್. ಲಾಭಕ್ಕಿಂತ ಮಾನವೀಯತೆಗೆ ಮೌಲ್ಯ ನೀಡುವ ಒಂದು ಹೊಸ ಬ್ಯಾಂಕಿಂಗ್ ಸಂಸ್ಕೃತಿಗೆ ಅವನು ಆರಂಭವಿಟ್ಟ. ಪ್ರತಿಯೊಬ್ಬ ಗ್ರಾಹಕನನ್ನು ಅವರ ಉಡುಗೆಯ ಆಧಾರದಲ್ಲಿ ಅಲ್ಲ, ವ್ಯಕ್ತಿತ್ವದ ಆಧಾರದಲ್ಲಿ ಗೌರವಿಸಿ ಎಂಬುದು ಕ್ಲಾರಾ ಟ್ರಸ್ಟ್ನ ಹೊಸ ಧ್ಯೇಯವಾಕ್ಯವಾಯಿತು. ಅವನು ಸಾರಾ ಕೊಹೆನ್ನನ್ನು ಕಂಡುಕೊಂಡು ಬ್ಯಾಂಕಿನ ಹೊಸ ನೀತಿಶಾಸ್ತ್ರ ವಿಭಾಗದ ಮುಖ್ಯಸ್ಥೆಯಾಗಿ ನೇಮಿಸಿದ. ಒಂದು ದಿನ ಡೇನಿಯಲ್ ಮಾರ್ಕ್ ಹ್ಯಾರಿಸನ್ನನ್ನು ತನ್ನ ಕಚೇರಿಗೆ ಕರೆದ. ನಿಮ್ಮ ಮಗಳ ಚಿಕಿತ್ಸೆಯ ವೆಚ್ಚವನ್ನು ಇನ್ನು ಮುಂದೆ ನಾನು ಭರಿಸುತ್ತೇನೆ, ಡೇನಿಯಲ್ ಹೇಳಿದ. ಅಷ್ಟೇ ಅಲ್ಲ, ಕ್ಲಾರಾ ಟ್ರಸ್ಟ್ನಲ್ಲಿ ನಿಮಗೆ ಒಂದು ಕೆಲಸವಿದೆ. ತಪ್ಪುಗಳನ್ನು ಸರಿಪಡಿಸಲು ಎಲ್ಲರಿಗೂ ಒಂದು ಅವಕಾಶವನ್ನು ಕೊಡಬೇಕೆಂದು ಕ್ಲಾರಾ ಹೇಳುತ್ತಿದ್ದಳು. ಮಾರ್ಕ್ಗೆ ತನ್ನ ಕಣ್ಣುಗಳನ್ನು ನಂಬಲಾಗಲಿಲ್ಲ. ಕಥೆಯ ಕೊನೆಯ ದೃಶ್ಯ. ತಿಂಗಳುಗಳ ನಂತರ ಡೇನಿಯಲ್ ಮತ್ತೆ ತನ್ನ ಹಳೆಯ ಹರಿದ ಕೋಟನ್ನು ಧರಿಸಿ ಕ್ಲಾರಾ ಟ್ರಸ್ಟ್ಗೆ ಕಾಲಿಟ್ಟ. ಒಬ್ಬ ಹೊಸ ಉದ್ಯೋಗಿ ನಗುಮುಖದಿಂದ ಅವನನ್ನು ಸ್ವಾಗತಿಸಿದ. ಗುಡ್ ಮಾರ್ನಿಂಗ್ ಸರ್, ನಾನು ಹೇಗೆ ಸಹಾಯ ಮಾಡಲಿ? ಆ ಪ್ರಶ್ನೆಯನ್ನು ಕೇಳಿದಾಗ ಡೇನಿಯಲ್ನ ಕಣ್ಣುಗಳು ತುಂಬಿಬಂದವು. ಅವನ ತುಟಿಗಳಲ್ಲಿ ಒಂದು ಸ್ಮಿತವು ಮೂಡಿತು. ಕ್ಲಾರಾ ನಂಬಿದ್ದ, ಅವಳು ಕಂಡ ಕನಸಿನ ಆ ಲೋಕ. ಅದನ್ನು ಕಟ್ಟಿಪಡೆಯಲು ತನಗೆ ಸಾಧ್ಯವಾಗಿದೆ. ಆ ತೃಪ್ತಿಯೊಂದಿಗೆ ಅವನು ಆ ಬ್ಯಾಂಕಿನ ಹೃದಯಕ್ಕೆ ನಡೆದ.